ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಯಲ್ಲಿ ಮತ್ತೊಂದು ಹೊಸ ಕತೆ ಆರಂಭವಾಗ್ತಾ ಇದೆ. ಅದು ಕೂಡ ನೀವು ಪ್ರೋಮೋನ ನೋಡೇ ಇದ್ದೀರಾ. ಶ್ರೀ ಗಂಧದ ಗುಡಿ ಎನ್ನುವ ಕತೆ ಮೂಲಕ ಹೊಸ ಕತೆ ಆರಂಭವಾಗ್ತಾ ಇದೆ. ಈ ಕಥೆಯ ಸಾರಾಂಶ ನೋಡೋದಾದರೆ ಅಣ್ಣ ತಮ್ಮಂದಿರ ಬಾಂಧವ್ಯ ಹೇಗಿರುತ್ತೆ, ಇನ್ನು ಮನೆಗೆ ಅತ್ತಿಗೆ ಬಂದರೆ ಕತೆ ಯಾವ ರೀತಿ ಸಾಗುತ್ತೆ ಅನ್ನೋದು ಕಥೆಯ ಸಾರಾಂಶವಾಗಿರುವಂಥದ್ದು. ಇನ್ನು ಈ ಕಥೆಯಲ್ಲಿ ನಾಲ್ಕು ಜನ ಅಣ್ಣ ತಮ್ಮಂದಿರುವಂಥದ್ದು. ಇನ್ನು ತಾಯಿಯ ಪಾತ್ರದಲ್ಲಿ ಭವ್ಯ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಈ ಧಾರಾವಾಹಿಯ ಕಥೆಯಲ್ಲಿ ಭವ್ಯ ಅವರು ಆಲ್ರೆಡಿ ವಿಧಿವಶವಾಗಿದ್ದಾರೆ. ಇನ್ನು ಮೊದಲನೆಯ ಮಗನಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧೆಯಾಗಿದ್ದಂಥ ಶಿಶಿರ್ ಶಾಸ್ತ್ರಿ ಅವರು ನಾಯಕ ನಟನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಮನೆಯ ಹಿರಿಮಗನಾಗಿ ಎಲ್ಲರಿಗೂ ಅಡುಗೆ ಮಾಡೋದ್ರ ಜೊತೆಗೆ ಗಾರೆ ಕೆಲಸ ಮಾಡುವಂತಹ ನಿಷ್ಠಾವಂತ ಅಂತಾನೆ ಹೇಳ್ಬೋದು. ಇನ್ನು ಎರಡನೆಯ ಮಗನಾಗಿ ಭವಿಷ್ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಭವಿಷ್ ಯಾರು ಅಂತ ಕೇಳೋದಾದರೆ, ಈಗಾಗಲೇ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ವಿಶ್ವನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂತಹ ಭವಿಷ್ ಅವರು ಈಗ ಹರಿಶ್ಚಂದ್ರನ ಪಾತ್ರದಲ್ಲಿ ಗಂಧದ ಗುಡಿ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನು ಗಂಧದ ಗುಡಿ ಧಾರಾವಾಹಿಯಲ್ಲಿ ಕಥಾನಾಯಕನ ತಮ್ಮನಾಗಿ ಕಾಣಿಸಿಕೊಂಡರೂ ಕೂಡ ಕ್ಯಾಬ್ ಡ್ರೈವರ್ ಆಗಿ ಕಥೆಯಲ್ಲಿ ಕಾಣಿಸಿಕೊಳ್ತಾರೆ. ಇನ್ನು ಕಥಾನಾಯಕನ ಎರಡನೇ ತಮ್ಮನಾಗಿ ಕಂಠೀರವ ಪಾತ್ರದಲ್ಲಿ ಗಂಧದ ಗುಡಿ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇವರು ಯಾರಪ್ಪ ಅಂತ ಕೇಳೋದಾದರೆ, ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ಬಾಲಕನಟನಾಗಿ ಕಾಣಿಸಿಕೊಂಡಿದ್ದಂಥ ಪ್ರಣವ್ ಅವರು ಈಗ ಮತ್ತೆ ಸೀರಿಯಲ್ಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ ಗಂಧದ ಗುಡಿ ಧಾರಾವಾಹಿಗೆ. ಇನ್ನು ಗಂಧದ ಗುಡಿ ಧಾರಾವಾಹಿಯಲ್ಲಿ ಕಂಠೀರವನ ಪಾತ್ರ ಒಂದು ಕಾರ್ ಅಥವಾ ಬೈಕ್ನ ರಿಪೇರಿ ಮಾಡುವಂಥ ಮೆಕ್ಯಾನಿಕ್ ಕೆಲಸ ಇವರದಾಗಿರುತ್ತೆ. ಇನ್ನು ಕಥಾನಾಯಕನ ಮೂರನೇ ತಮ್ಮನ ಪಾತ್ರದಲ್ಲಿ ಗಣಿ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಗಣಿ ಯಾರು ಅಂತ ಕೇಳೋದಾದರೆ, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಪಾರು ಧಾರಾವಾಹಿಯಲ್ಲಿ ಮೋಕ್ಷಿತ ಅವರ ತಮ್ಮನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ ಗಣಿ ಈಗ ಮತ್ತೆ ಈಗ ಸೀರಿಯಲ್ಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಗಂಧದ ಗುಡಿಯಲ್ಲಿ ಮಯೂರ ಎನ್ನುವ ಪಾತ್ರದಲ್ಲಿ ನಾಯಕ ನಟನ ತಮ್ಮನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಮನೆಗೆ ಅಮ್ಮನ ದಿಕ್ಕಿಲ್ಲದ ಕಾರಣ ಸೊಸೆಯಾಗಿ ಬರುವಂಥವಳು ನಮ್ಮ ಅಮ್ಮನಾಗಿ ಇರಬೇಕು ಅನ್ನೋದು ಮಯೂರನ ಆಸೆಯಾಗಿದೆ. ಇನ್ನು ಕತೆ ಯಾವ ರೀತಿ ಸಾಗುತ್ತೆ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಹಾಗೆಯೇ ಗಂಧದ ಗುಡಿ ಧಾರಾವಾಹಿಗೆ ನಾಯಕಿಯ ಪಾತ್ರವನ್ನು ಯಾರು ಮಾಡ್ತಾರೆ, ಹಾಗೆ ನಾಯಕಿಯ ಪ್ರೋಮೋ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಕಾಯುತ್ತಿದ್ದಾರೆ. ಹಾಗೆಯೇ ನಾಯಕಿ ಪಾತ್ರ ಯಾರು ಮಾಡಬೇಕು ನಿಮ್ಮ ಪ್ರಕಾರ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಗಂಧದ ಗುಡಿ ಧಾರಾವಾಹಿಯಲ್ಲಿ ಮೋಕ್ಷಿತಾ ಅವರೇ ನಾಯಕಿ ಆಗಬೇಕು ಅಂತ ಕೆಲವೊಂದಿಷ್ಟು ಕಮೆಂಟ್ಗಳು ಕೇಳಿ ಬರ್ತಾ ಇದೆ. ಆದರೆ ಯಾರು ನಾಯಕಿ ಆಗ್ತಾರೆ ಅಂತ ಕಾದು ನೋಡಬೇಕಾಗಿರುವಂಥದ್ದು. ನಿಮ್ಮ ಪ್ರಕಾರ ಯಾರು ನಾಯಕಿ ಆದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.